ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ನಿನ್ನೆ ಯಾರೋ ಕಮೆಂಟ್ ಮಾಡಿದ್ರಿ, ನಿಮ್ಮ ಒಲಿನ ಕಾಣವಲ್ತು, ಬರೀ ಬೆಂಕಿ ಕಾಣ್ತೈತಿ ಹೇಳಿ. ಅದಕ್ಕೆ ಒಲಿನ ಚೇಂಜ್ ಮಾಡಿದ್ದೀವಿ ರೀ. ನಿಮ್ಮ ಕಮೆಂಟಿಗೆ thanks ರೀ. ಮತ್ತು ಸ್ಟೋರಿ ಸ್ಟೋರಿ ಚೆನ್ನಾಗಿದೆ ಅಂತ ಹೇಳಿ ಕೆಲವರು ಮೆಸೇಜ್ ಮಾಡಿದ್ರಿ. ಅವರೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ರೀ. ಹಿಂಗೆ ನೀವು ನಮಗೆ ಸಪೋರ್ಟ್ ಮಾಡ್ತೀರಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ರೀ. ಬರ್ರಿ, ಇವತ್ತಿನ ವಿಡಿಯೋ ಶುರು ಮಾಡೋಣ ರೀ. ಆಚೆ ಕಡೆದ ಒಂದು ಒಲೆ ಹಚ್ಚಿ, ಒಂದು ಒಲೆ ಮೇಲೆ ಸಂಡಿಗೆ ಅಂಬ್ಲಿ ಇಟ್ಕೊಂಡು ಈಚೆ ಕಡೆ ಅಡುಗೆ ಮಾಡಿದ್ರೆ ಆಕತ್ತೇನ. ಆದ್ರೆ ಸಂಡಿಗೆ ಅಂಬ್ಲಿನ ಕೈಯಾಡ್ಕೊಂತ ಇರ್ಬೇಕು. ಅತ್ತಿಯರೇನೇ ಎದ್ದಾರಲ್ಲ ಗೊತ್ತಿಲ್ಲ. ಸಂಡಿಗೆ ಇಡಕ್ಕೆ ಬಿಸಿಲಾದ್ರೆ ಸಾಗದ ಇಲ್ರಿ. ಅಂಬ್ಲಿನೂ ಮತ್ತು ಬಿರಿ ಬಿರಿ ಆಗ್ಬಿಡ್ತೈತಿ ಗಟ್ಟಿಯಾಗಿ. ಬೇಗ ಬೇಗ ತಂಪೊತ್ನಾಗ ಇಟ್ಟು ಬರ್ಬೇಕು. ಇನ್ನೊಂದು ರೊಟ್ಟಿ ಮಾಡತ್ತಾವ ಎಲ್ಲೈತೇನ, ಇದು ಹೊಸದ ಇಟ್ಟು ಬಿಡೋಣ. ಇಂಥ ಹಿಡ್ಕಿದ್ ಬಂದವ್ರಿ ಈಗ. ಇವು ಭಾರಿ ಮಸ್ತಕ ಅಂದ್ರೆ ಕೈಗೆ ಸುಟ್ಕೊಳಂಗಿಲ್ಲ, ಹಿಡ್ಕಿ ಹಿಡ್ಕೊಂಡ್ ತೆಗೆದು ಬಿಟ್ರೆ. ಹಾಂ ನೋಡು, ಒಂದು ಬಟ್ಟಿನೂ ತಗಂದಿಲ್ಲ, ಒಂದು ಚುಚ್ಕನೂ ತಗಂದಿಲ್ಲ, ಹಂಗ ಕುಂತಾನೆ ಕೈ ಸುಟ್ಕೊಳಕ. ಹೌದಿಲ್ರಿ ಫ್ರೆಂಡ್ಸ್? ಯಾರ್ಯಾರ ಮನೆ ಬೆಳಗ್ಗೆ ಎದ್ದು ಕೂಡಲೇ ರೊಟ್ಟಿ ಹಂಚಿಟ್ಬಿಡ್ತೀರಿ ಹೇಳಿ ಕಮೆಂಟ್ ಮಾಡಿರಿ. ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಹಳ್ಳಿಗೂ ಇದ್ದಾರೆ. ಶಾಲೆಗೆ ಹೋಗೋ ಮಕ್ಕಳಿದ್ರು ಒಂದು ಕಡೆ ರೊಟ್ಟಿ ಮಾಡೋದು, ಈಗ ಗ್ಯಾಸ್ ಬಂದಾವು, ಗ್ಯಾಸ್ ಮೇಲೆ ತಿಂಡಿ ರೆಡಿ ಮಾಡೋದು, ಒಟ್ಟು ರೊಟ್ಟಿ ಇರ್ಬೇಕ್ರಿ ಬೆಳಗ್ಗೆ. ಅದು ಟಾಪ ಟಾಪ ಸೌಂಡ್ ಬರೋದು. ಆದ್ರೆ ಈಗ ಎಲ್ಲರೂ ಏನು ಮಾಡಾಕತ್ತಾರ ಅಂದ್ರೆ ಉದ್ದದ್ರಿಂದ ರೊಟ್ಟಿ ಸೌಂಡ್ ಕೇಳೋದು ಅಪರೂಪ ಆಗೈತ್ರಿ. ಹೌದು ನೋಡುವ ಸವಿತಾ, ಕರೆಕ್ಟ್ ಹೇಳಿದೆ. ಮೊದ್ಲು ರೊಟ್ಟಿ ಸಪ್ಳಕ್ಕೆ ಒಬ್ರ ಮನ್ಯಾಗ ರೊಟ್ಟಿ ಮಾಡಕತ್ರ ಇಡೀ ಓಣ್ಯಾನ ಮಂದಿನ ಹೇಳ್ತಿದ್ರು, ಏನ ಯವ್ವ ಆಕಿ 4:30ಗೆ ಎದ್ದು ರೊಟ್ಟಿ ಸುಟ್ಲು, 5:30ಗೆ ಎದ್ದು ರೊಟ್ಟಿ ಬಿಡ್ಯಾಕತ್ತಾಳ ಹೇಳಿ ಎದ್ದು ಬಿಡೋರು. ನೀನು ನೋಡುವ ರೊಟ್ಟಿ ಬಿಡ್ಯಾಕತ್ತಿ, ನೀನು ಸೊಪ್ಳ ಕೇಳೇ ನಾನು ಎದ್ದು ಬಂದೆ. ಹೌದ್ರಿ ಅತ್ತೀರ? ನೋಡ್ರಿ, ಅಕ್ಕಿ ಹಾಕಿದ್ಕ ಏನ ಭಾರಿ ಮಸ್ತ್ ರೊಟ್ಟಿ ಮತ್ತು ಚಿಗುಟನ ಹಾಕವ್. ಸ್ವಲ್ಪ ದಪ್ಪ ದಪ್ಪಗೆ ಬಡ್ದೇನ್ರಿ ಈಗ ತಿನ್ನಾಕ ಹೇಳಿ. ತಿಂದ್ಕೊಂಡು ಅಂಬ್ಲಿ ಮಾಡ್ಬೇಕಲ್ರಿ ಅತ್ತಿ ಸಂಡಿಗೆದ. ಹೌದ್ವಾ, ಲಗುನ ಬಿಸಿಲು ಹೊತ್ತಾಗೋದ್ರೊಳಗನ ಇಟ್ಟು ಬಿಡ್ಬೇಕು. ಇಲ್ಲ ಅಂದ್ರೆ ಬಿಸಿಲಿಗೆ ತಲೆ ಸಿಟ್ಟಂತೈತಿ, ಮತ್ತು ಅಂಬ್ಲಿನೂ ಬಿರಿ ಬಿರಿ ಆದಂಗೆ ಆಕತ್. ಒಣಗಿ ಒಣಗಿ ಪಟ್ನೆ ಇಟ್ಟು ಬಿಡ್ಬೇಕು ನೋಡು. ಎಲ್ಲಿ ಇಡನ್ರಿ? ಗುಡಿ ಹಿಂದಿಟ್ರೆ ಹುಡುಗರ ಕಾಟ, ಶಾಲೆ ಹುಡ್ರದು, ರಸ್ತೆದಾಗ ದನದ ಕಾಟ. ಒಂದು ಕೆಲಸ ಮಾಡೋಣ, ಆ ಭಾಗ್ಯನ ದನಿನ ಮನೆ ಮುಂದೆ ಜಾಗ ಐತಲ್ಲ, ಅಲ್ಲೇ ಇಟ್ಕೊಂಡು ಕಾಯ್ಕೊಂತ ಕುಂತ್ರಾತ್ ಮಧ್ಯಾಹ್ನ ಒಣಗೋವರೆಗೂ. ಚಲೋ ಬಿಸಿಲಿದ್ರೆ ಒಂದು 2 ತಾಸಲ್ಲಿ ಬಿರ್ದು ಹೋಕವು. ಆತು ರೀ ಅತ್ತಿಯರ. ಹಂಗಾರೆ ನನ್ನ ರೊಟ್ಟಿ ಇದು ಇದು ಮುಗಿಸಿ ಅಪ್ಪ ಊಟ ಕೊಟ್ಟು ಬಿಡ್ಲಿ ರೀ. ಹ್ಞೂ, ತಗೋರಿ, ನೀವು ತಿಂದು ಬಿಡ್ರಿ. ಹೌದು, ಇವನು ತಮ್ಮ ಎಲ್ಲಿ ಹೋದ? ತಮ್ಮ, ತಮ್ಮನ ಅಪ್ಪ ಎಲ್ಲ ಅದಾರಲ್ಲ ಅವ್ರು, ಎದ್ದಾರಿಲ್ಲನು? ಇಲ್ರಿ, ಯಾವಾಗ ಎದ್ಕೊಂಡು ಅವ್ರು ಇಲ್ಲೇ ಹಿಂಗೆ ವಾಕ್ ಹೋಗನಿ ಹೇಳಿ ಹೋಗಿದಾರ. ಇವು ಇನ್ನೂ ಎದ್ದಿಲ್ಲ ಏನೋ ಗೊತ್ತಿಲ್ಲ. ತಿನ್ರಿ ಅತ್ತೆರ, ತಿಂದು ಸ್ವಲ್ಪ ನಾ ಇದು ಹಾಕಿ ಕೊಡ್ತೇನೆ ರೀ. ಇಲ್ಲಿ ಅಂಬ್ಲಿ ಎಲ್ಲ ಕೈಯಾಡಿಸಿ ಒಂಚೂರು ನೋಡ್ಕೊಂತಿರುವಂತ್ರಿ, ಅದು ಗಂಟಾಗ್ಬಿಡ್ತೈತಿ. ಅಥವಾ ಏನು ಮಾಡಿ, ಬದ್ನೆಕಾಯಿ ಮಾಡಿ ಏನು? ಏ ತಾಯಿ, ಇವೆಲ್ಲ ಸೌತೆಕಾಯಿ ಉಳ್ಳಾಗಡ್ಡಿ ಹಲ್ಲಿಗೆ ಅಷ್ಟು ಸರಿಯಾಗಲ್ಲ. ನಾನು ಪಲ್ಯ ಮೊಸರು ಇದೆಲ್ಲ ಹಾಕೊಂಡು ತಿಂದ್ಬಿಡ್ತೇನೆ. ಆತ್ರಿ ಅತ್ತೆರ, ನಿಮ್ಗೆ ಯಾವ್ದು ಬೇಕು ನೋಡಿ ಅದು ತಿನ್ರಿ.
ಅವ್ವ, ನನಗೂ ಸಾಲಿ ಹೊತ್ತಾಕತಿ, ಉಣ್ಣ ಕೊಟ್ಟು ಬಿಡದೆ.
ಯಾಕೆ ಯಪ್ಪ ಇವತ್ತು ಕರಿದಾನ ಬಂದಿಯಲ್ಲ, ಈಗಾರ ನೀನು ಸುದ್ದಿ ಮಾತಾಡ್ತಿದ್ವಿ.
ಆ ದಿನ ಬೈಸ್ಕೋಬಾರ್ದು ಅಂತ ಚಲೋ ತಂಗೆ ಎದ್ದು ಶಾಲೆಗೆ ಹೋಗ್ಬೇಕಂತ ಅದಕ್ಕೆ ಎದ್ದು ಮುಖ ಗಿಖ ಎಲ್ಲ ತೊಗೊಂಡು ಬಂದೇನಿ. ಉಂಡ ಜಳಕ ಮಾಡ್ಬಿಡ್ತೀನಿ ತಗೋನ.
ಆತಪ್ಪ ಕೊಟ್ಟೆ, ಖುಷಿ ಆಯ್ತು ನೋಡಿ ನನಗೆ ಇವತ್ತು. ಬದ್ನೆಕಾಯಿ ಚಲೋ ಆಗೈತೆ ನೋಡಿ ಸವಿತಾ, ಒಣ ಖಾರ ಹಾಕಿ ಏನು? ಹ್ಞೂ ರೀ ಅತ್ಯಾರ. ತಗೊಳಪ್ಪ, ಈ ಸೌತೆಕಾಯಿ ಉಳ್ಳಾಗಡ್ಡಿ ಏನು ಬಿಡಂಗಿಲ್ಲ, ಅಜ್ಜಿಗೆ ಅಂದ್ರೆ ಹಲ್ಲು ಬರಲ್ಲ, ಅವ್ರು ಬಿಟ್ಟಾರ. ಮತ್ತು ಅವ್ರು ಬಿಟ್ಟಾರ ಇವ್ರು ಬಿಟ್ಟಾರ ಅಂತಿ.
ಆತು ಬೇ, ತಿಂತೇನ್ ಬಿಡು, ಸೌತಿಕಾಯಿ ತಿನ್ನಕೇನು.
ಅತ್ಯಾರ ಇದನ್ನ ಇಟ್ರಾಕತ್ತೆ ಏನ್ರ ಸ್ಟೀಲಿಂದು? ಇದು ಹೊತ್ತು ಹೋಗ್ಬಿಡ್ತದವ ಸ್ಟೀಲಿಂದ. ಸಿಲ್ವರ್ ಚಟಿಗಿತ್ತಲ್ಲ ಮ್ಯಾಲಿತ್ರಿ ಅಲ್ಲಿ, ಇದಕ್ಕೆ ತಳ ಕಟ್ಟಿ ಬರೋಬ್ಬರಿ ದಪ್ಪನಂಗೆ ಬೂದಿ ಇಲ್ಲ ಮಣ್ಣು ಬಡ್ತಾ ಬಡ್ದು, ಇಲ್ಲ ಒಂದು ತೆಳು ಒಂದು ಕಾಟನ್ ಅರಿಬಿ ಫಸ್ಟ್ ಮಣ್ಣು ಹಚ್ಚಿರಿ, ಕಾಟನ್ ಅರಿಬಿ ಹಾಕಿ ಮತ್ತು ಮೇಲೆ ದಪ್ಪನ ಮಣ್ಣು ಹಚ್ಚಿರೆ ತಳನೂ ಏನಾಗಲ್ಲ ನೋಡ್ರಿ. ನಮ್ಮ ಅವ್ವಾರು ಹಿಂಗೆ ಮಾಡ್ತಿದ್ರು. ಹೌದು ಹಂಗಾರೆ ಹಂಗೆ ಮಾಡು. ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆ ನಮ್ಮ ಅವ್ವಾರು ಏನು ಮಾಡೋರು ಅಂತಂದ್ರೆ, ಈ ಹಪ್ಪಳದ ಹಿಟ್ಟು ಮಾಡ್ಬೇಕಾದ್ರೆ, ಸಂಡಿಗೆ ಅಂಬ್ಲಿ ಮಾಡ್ಬೇಕಾದ್ರೆ, ಗೋಧಿ ಹುಗ್ಗಿ ಮಾಡ್ಬೇಕಾದ್ರೆ, ಏನಾದರೂ ಭಾಳ ಬೇಯಿಸೋದಿತ್ತಂದ್ರೆ ತಳ ಕಟ್ಟೋದು ಅಂತಾರೆ ರೀ ನಮ್ಮ ಕಡೆಗೆ. ಒಂದು ಸರಿ ದಪ್ಪನ ಮಣ್ಣು ಹಚ್ಚಿ ಒಂದು ತೆಳ್ಳನ ಕಾಟನ್ ಅರಿಬಿ ಹಾಕಿ ಮತ್ತೆ ಮಣ್ಣು ಹಚ್ಚಿ ಅದನ್ನು ಬಿಸಿಲಿಗೆ ಒಣಗಾಕಿ ಬಿಡೋರು. ಅಂದ್ರೆ ಮಧ್ಯೆ ಬಟ್ಟೆ ಇದ್ದರೆ ಅದಕ್ಕೆ ಬೆಂಕಿನೂ ಹತ್ತಲ್ಲ ಬಟ್ಟೆಗೆ, ಮತ್ತು ತಳನೂ ಬೇಗ ಹಾಳಾಗಲ್ಲ ಹೇಳಿ ಹಂಗೆ ಮಾಡೋರು. ನೀವು ಯಾರಾದರೂ ಹಿಂಗೆ ಮಾಡ್ತಿದ್ರೆ ನಮಗೆ ಹೇಳ್ರಿ. ಈಗೇನು ಬಿಡ್ರಿ, ಕುಕ್ಕರ್ ಬಂದವು, ಗ್ಯಾಸ್ ಬಂದೈತಿ, ಮೊದಲೆಲ್ಲ ಹಂಗೆ ಮಾಡ್ತಿದ್ರು. ಮತ್ತು ಇನ್ನೊಂದು ಏನಂದ್ರೆ, ನಾವು ಕಾರ್ಟೂನ್ ವಿಡಿಯೋ ಮಾಡಾಕತ್ತವ್ರಿ, ಹಾಗಾಗಿ ಎಲ್ಲ ನಾವು ನಾರ್ಮಲ್ ನಾವು ಹೆಂಗೆ ಮಾಡ್ತೀವಿ ಹಂಗೆ ಸಹಜವಾಗಿ ತೋರ್ಸೋಕ್ಕಾಗಲ್ಲ. ಬಟ್ ನಾವು ಮಾಡೋ ರೀತಿ ಹೇಳ್ಕೊತಾನೆ ಇದ್ರಲ್ಲಿ ಪಟ್ ಅಂತ ಮಾಡಿ ತೋರಿಸ್ಬಿಡ್ತೀವಿ. ಇನ್ನು ಸಂಡ್ಗಿ, ಬಟ್ ಸಂಡಿಗೆ ಅಂತ ಇಡ್ತಾರೆ ರೀ, ಮತ್ತು ಚಕ್ಲಿ ಮಾಡ್ತಾರೆ. ಈ ಸಂಡಿಗೆ ಒಳಲ್ಲಿ ಡಿಸೈನ್ ಡಿಸೈನ್ ಬಂದಿರ್ತಾವೆ, ಶಾವ್ಗೆದ್ದು ಇದು ಅದು ಆ ಥರದ್ದೆಲ್ಲ ಹಾಕಿಡ್ತಾರೆ. ಆದರೆ ಯಾವುದೇ ಸಂಡಿಗೆ ಮಾಡೋಕ್ಕಾದ್ರೂ ಅಕ್ಕಿನ ಸುಮಾರು ಒಂದು 2-3 ದಿನ ನೆನೆಸ್ಬೇಕ್ರಿ. ಎರಡು ಹೊತ್ತು ತೊಳೆದು ತೊಳೆದು ಚಲೋ ತಂಗೆ ನೆಂದರೆ ಚಲೋ ಆಕ್ಕವು. ನೆನೆಸ್ಕೊಂಡು ಕೆಲವರು ಹಿಟ್ಟು ಮಾಡ್ತಾರೆ, ಇನ್ನು ಕೆಲವರು ಮಿಕ್ಸಿಗೆ ಹಾಕಿ ನಾವೆಷ್ಟು ಅಕ್ಕಿ ತೊಗೊಂಡು ರುಬ್ಕೊಂಡಿರ್ತೇವಲ್ರಿ, ಈಗ ಒಂದು ಜಾರ್ ರುಬ್ಬಿದ್ವಿ ಅಂತಂದ್ರೆ ಅದ್ರ 3 ಪಟ್ಟು ನೀರು ಹಾಕ್ಬೇಕ್ರಿ, ಅದಕ್ಕೆ ಚಲೋ ಆಗ್ತದೆ. ಜಾಸ್ತಿ ತೆಳ್ಳಗೆ ಬೇಕು ಅಂದ್ರೆ ಒಂಚೂರು ಹೆಚ್ಚಿಗೆ ನೀರು ಹಾಕಬೇಕು. ಈ ಬಟ್ ಸಂಡಿಗೆಗೆಲ್ಲ, ಬಟ್ ಸಂಡಿಗೆ ಅಂದ್ರೆ ಕೈಯಿಂದ ಹಾಕೋದ್ರಿ. ಪಾಡ ಗಂಟ ಆಗದಂಗೆ ಮುದ್ದೆ ಕೋಲು ಅಥವಾ ರೊಟ್ಟಿ ಚಪಾತಿ ಲಟ್ಸೋ ಲತ್ತುಡಿ ಇದರಿಂದ ಸರಿಯಾಗಿ ತಿರ್ಕೊಂಬಿಡ್ಬೇಕ್ರಿ. ಅಂದ್ರೆ ಹಿಟ್ಟನ್ನು ಬಿರಿಯಲ್ಲ ಮತ್ತು ಸಂಡಿಗೆನೂ ಚಲೋ ಬರ್ತಾವೆ ಇಡ್ಬೇಕಾದ್ರೆ. ಮತ್ತು ರೊಟ್ಟಿ ಏನಾರ ಕೊಡ್ಲೇನ್ರಿ ಗುಂಡಪ್ಪ ನಿಮಗೆ? ಬ್ಯಾಡ ತಗೊಳ್ವ ಸಾಕು. ಹಚ್ಚಿದ ಆತಲ್ಲಿ, ನಿಂದು ಯಾವಾಗ ಮುಗೀತಪ್ಪ? ಅಪ್ಪ ನಮ್ಮ ವೀಕ್ಷಕರ ಹತ್ರ ಮಾತಾಡ್ತಾ ನಿಮಗೇನು ಕೇಳಲೇ ಇಲ್ಲ. ಬೇಗ ಬೇಗ ರೊಟ್ಟಿ ತಿಂದು ಜಾಕ ಮಾಡು, ನೀರು ತೊಡ್ಕ, ನೀನ ತೊಡ್ಕೊಂಡು ನೋಡು, ಹುಷಾರಲ್ಲ. ಜಾಕ ಮಾಡಿ ದೇವ್ರಿಗೆ ಕೈ ಮುಗಿದು ಹೋಗು.
ಆತು ಬಾ, ಹೋಗ್ತೀನಿ. ಚಲೋ ಆಗೈತೆ ಬೇ ಪಲ್ಯ ಎಲ್ಲ, ಮೊಸರು ಕೊಟ್ಟಿ.
ಹ್ಞೂ ಅಪ್ಪ, ನೀ ತಿನ್ನು, ತಿಂದ್ರೆ ಸಾಕು ಎತ್ತಾದ್ರಲ್ಲಿ.
ನಾ ಹೊಕ್ಕೇನ್ ಬೇವ.
ಸರಿ ಹೋಗಪ್ಪ, ಶಾಲೆಗೆ ಯಾರ ಜೊತೆ ಜಗಳ ಮಾಡಬೇಡ, ಹೊಡೆದಾಡಬೇಡ. ಯಾರಾದರೂ ಏನಾದರೂ ಮಾಡಿದ್ರೆ ಟೀಚರ್ಗೆ ಹೇಳು. ನಿನಗೆ ಏನೇನು ಬರೀತಿ ಏನೇನು ಓದ್ತಿ ಅಂತ ಕುಂದರ್ಸ್ಬೇಕಂದ್ರೆ ನಂಗೆ ಆಗವಲ್ದಾಗೈತಿ. ಇವತ್ತರ ನಾಳೆರ ತಗಂತ ನಿನಗೆ.
ಆತ್ವಾ.
ಹೌದು ನೋಡ್ರಿ ಫ್ರೆಂಡ್ಸ್, ನನ್ನ ಸೊಸೆ ಹೇಳಿದ್ಲ, ಹಂಗೆ ಮಾಡಿದ್ರೆ ಸಂಡಿಗೆ ಭಾಳ ಚಲೋ ಹಾಕೋರಿ. 3 ದಿವಸ ಅಂತೂ ನೆನಿಲೇಬೇಕು, ಮಸ್ತ್ ಆಕಾವ. ಹುಳಿ ಬರ್ದಂಗೆ ವಾಸನೆ ಬರ್ದಂಗೆ ಎರಡು ಹೊತ್ತು ಅಕ್ಕಿ ಚಂದಂಗೆ ತೊಳೆದು ತೊಳೆದು ಚೆಲ್ಲಿ ಈ ಚೆಲ್ಲಿ ಇಟ್ಕೋಬೇಕ್ರಿ. ಮೊದಲು ದುಂಡಿ ಒಳಗೆ ರುಬ್ತಿದ್ವಿ, ಈಗ ಮಿಕ್ಸಿ ಬಂದೈತ್ರಿ. ಗಿರ್ರ ಅನ್ಸ್ಕೊಂಬಿಟ್ರೆ ಮುಗೀತು. ಇಲ್ರೀತಿ ಅಂಬ್ಲಿ ಮಾಡಕ್ಕಾರ ಒಂದು ನಾಲ್ಕು ಜೀರಿಗೆ ಸಣ್ಣಗಾಳ ಹಾಕಿದ್ರೆ ಚಲೋ ಆಕೈತಿ. ಹ್ಞೂ, ಚಲೋ ಆಕೈತಿ ನೋಡಿ, ಮಸ್ತ್ ಮತ್ತು ಟೇಸ್ಟ್ ಬರ್ತಾವೆ. ಖಾರ ಬೇಕಂದ್ರೆ ಖಾರನ ಹಾಕ್ಕೋಬೋದು. ಬಣ್ಣ ಎಲ್ಲ ಹಾಕ್ತಾರೆ, ಬಣ್ಣದ ಅವಶ್ಯಕತೆ ಇಲ್ಲ. ಹಸಿ ಖಾರ ಬೇಕಂದ್ರೆ ಹಸಿ ಖಾರ, ಒಣ ಖಾರನ ಆವಾಗ ಹಾಕ್ಕೊಂಬಿಟ್ರೆ ಮಸ್ತ್ ಆಕವು. ಬೆಳ್ಳುಳ್ಳಿ ಸಂಡಿಗೆ ಅಂತ ಮಾಡ್ತಾರೆ. ಇದು ಅಂಬ್ಲಿಗೆನ ಬೆಳ್ಳುಳ್ಳಿ ಸಣ್ಣ ಸಿಪ್ಪಿ ತೆಗೆದು ಸಣ್ಣ ಜಜ್ಕೊಂಡು ಮೆಣಸಿನ್ಕಾಯಿ ಅದನ್ನು ಕುಟ್ಟಿ ಹಾಕಿ ಕಲಸ್ಕೊಂತಾರೆ. ಉಳ್ಳಾಗಡ್ಡಿ ಹಾಕಿರು ಉಳ್ಳಾಗಡ್ಡಿ ಸಂಡಿಗೆ ಏನೇನು ಹಾಕ್ತಾರೆ ಅದು ಸಂಡಿಗೆ ಆಕೈತಿ. ಆತು ತಗೋರಿ ಅತ್ತಿ, ನಾವು ಬಟ್ ಸಂಡಿಗೆ ಒಂದು ಸ್ವಲ್ಪ, ಚಕ್ಲಿ ಒಂದು ಸ್ವಲ್ಪ ಮಾಡೇನ್ರಿ. ಭಾಗ್ಯಕ್ಕಗ ಹೇಳಂದದ್ಲ, ಅಕ್ಕಿಗೆ ಹೇಳೋಣ, ನಾಳೆ ನಾಡ್ದು ಅಕ್ಕಿದ್ ಮಾಡಿದ್ರಾತು. ಹ್ಞೂ ಆತು. ಹಂಗಾರೆ ಒಂದು ರೊಟ್ಟಿ ತಿನ್ಕೊಂಡು, ನಿಂಗೇನು ಬ್ಯಾನ್ ಇದ್ರೆ ಅನ್ನ ತಿನ್ಕೊಂಡು ರಾತ್ರಿದು ತಿಂತಿ ಅಂತಂದ್ರೆ ಪಟ್ನ ಬಂದ್ಬಿಡು, ನಾ ಹೋಗಿರ್ತೇನೆ ಅಲ್ಲಿಗೆಲ್ಲ ತಗೊಂಡು. ರೀತಿಯರ ಯಾಕ ಭಾಗ್ಯ ಇವತ್ತು ದನದ ಮನೆ ಕಡೆ ಬಂದಿಲ್ಲ ಏನ, ಕಾಣವಲ್ಲ ಗಡ. ಎಲ್ಲ ಹಾಸಿ ರೆಡಿ ಮಾಡಿ ಕರೆದ್ರಾತು. ಸಾಕು, ಇಲ್ಲಿ ಕಾಕಿಗಳು ಕಾಟ ಕಾಯದ ಕುತ್ಕೊಂಡು ನೋಡಿ ಎಲ್ಲೇ ಕಾ ಕಾ ಮಾಡ್ತದೆ. ಉಶ್ ಶು ಇಲ್ಲದ ಏನ ದನದ ಮೈ ಮೇಲೆ ಕುತ್ಕೊಂಡು ದನನೂ ಕೂಗ್ತೀರ, ಅವು ಸಾಲದ ನಿಮಗೆ. ಶು ಉಶ್. ಏ ನೀನು ಅಲ್ಲಿ ಹೋಗಿ ಕುತ್ಕೊಂಡೆ ನೀನು. ಮತ್ತೇನು ಶಾಂಟಿಗೆ ಇಟ್ಟು ಮುಗಿಯೋವರೆಗೂ ಹೋಗಂಗೆ ಕಾಣಲ್ಲ ಬಾರಿ ಒಳ ನೀವು. ಏ ಜಯಕ್ಕ, ಕರ್ದ ಇಲ್ಲಲ್ಲ, ಕರಿ ಅಂತ ಹೇಳಿದ್ದೆ. ಇಲ್ಲ, ಇಲ್ಲೇ ಬರ್ತಿದಿ ಅಂತ ಹೇಳಿ ಇಲ್ಲೇ ಬಂದೆ. ಗುಡಿ ಬಾಂಗ್ಲದಾಗ ಇಟ್ರೆ ಹುಡುಗರ ಕಾಟ, ದನದ ಕಾಟ ಎಲ್ಲ ಹಾಕವು. ಇಲ್ಲಾದ್ರೆ ಕಾಯ್ಕಂತ ಕುಂತ್ರ ನೆರಳು ಐತಿ ಅಂತ ಬಂದಿದ್ದೆ. ಇನ್ನೇನು ಕರಿಯಕ್ಕೆ ಬರ್ಬೇಕು ಅಂದು ಈ ಕಾಯಿಗೆ ಒಂದು ಇಲ್ಲೇ ಬಂದು ಕಟ್ಟ ಕಟ್ಟ ಮಾಡಾಕತ್ತಿದ್ವು ಅದಕ್ಕೆ. ಹೌದಾ ಯವ್ವ, ಸುಡ್ಗಾಡ್ ಕಾ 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 ಅನ್ಕಂತ ಕುಕ್ಕೆತ್ತನ ಇರ್ತಾವ ದನದ ಮೈ. ಅದನ್ನು ಸಾಕಾಗೈತೆ ನೋಡು ಅವಕ್ಕೆಲ್ಲ. ಇನ್ನು ಸಂಡಿಗೆ ಒಣಗಿ ಹೋಗೋ ಮಟನ್ ಬಿಡಲ್ಲ, ಸೀರೆ ಮೇಲೆ ಕುಕ್ತಾವ. ಅಡುಗೆ ಎಲ್ಲ ಮುಗಿತೇನು? ಸವಿತಾ ಸಂಡಿಗೆ ಅಂಬಲಿ ಮಾಡಿದ್ಲ. ಲಘುನ ಎದ್ದು ರೊಟ್ಟಿ ಸುಟ್ಲ, ರೊಟ್ಟಿ ಬಡ್ದು. ಫ್ರೆಂಡ್ಸ ತಪ್ಪು ತಿಳ್ಕೊಬೇಡ್ರಿ, ನಮ್ಮ ಕಡೆ ರೊಟ್ಟಿ ಸುಡೋದು ರೊಟ್ಟಿ ಸುಡೋದು ಅಂತಾರೆ, ಹಂಗಾಗಿ ಅದೇ ಬರ್ತದೆ ಬಾಯಿಗೆ. ರೊಟ್ಟಿ ಬಡ್ದು ನಾನು ನನ್ನ ಮೊಮ್ಮಗ ರೊಟ್ಟಿ ತಿಂದು ಬಂದ್ವಿ. ಇನ್ನೇನು ಗಂಡ ಗಿಂಡಗೆ ಎಲ್ಲ ರೆಡಿ ಮಾಡಿ ಡಬ್ಬಿ ತುಂಬಿ ಅಕ್ಕಿ ತಿಂದ್ಕೊಂಡು ಬರ್ತಾಳನ ಬಾ ಅಂತೇಳೇನಿ. ಅಂಬ್ಲಿ ತಗೊಂಡು ಬರ್ತಾಳೆ ಅಕ್ಕಿ. ನಾನು ಚಾಪಿ ಸೀರೆ ಎಲ್ಲ ತಂದೆ. ಹೌದಾ, ಚಲೋ ಆತು ಬಿಡುವ. ಸೀರೆ ಎಲ್ಲಿ? ತಗೋ. ಅಲ್ಲ ಯಾಕೆ ಹೊಸ ಸೀರೆ ಇದ್ದಂಗೆ ಐತವ, ಇದನ್ನ ಹಚ್ತೇನು? ಅಯ್ಯೋ, ಕಾಟನ್ ಸೀರೆ ಆದ್ರೆ ಚಲೋ ಆಕೈತಿ ಹೇಳಿ ತಂದೇನೆ. ತಗೋ, ಇರ್ಲಿ ತಗೋ, ಏನಾಗಲ್ಲ. ಅದೇನು ನೀರಾಗ ಅದ್ದಿಸಿ ಹಿಂಗೆ ಅಂದ್ಬಿಟ್ರೆ ಸ್ಯಾಂಡಿಗೆ ಬಿಟ್ಟು ಹೋಗಾವು. ಒಂದಿನ ಸಿರಾಗ ನೆನೆಸಿಟ್ಬಿಟ್ರೆ ಸರಿ ಬಿಟ್ಟು ಹೋಗತ್ತೆ ಎಲ್ಲ. ಆತವ ಹಾಸ್ತೆ. ಒಂದು ನಾಲ್ಕು ನೀರು ಹೊಡಿಬೇಕಾ ಯಾಕೆ ಸ್ಯಾಂಡ್ಗೆ ಇಡೋದಕ್ಕಿಂತ ಮೊದಲು? ನೀರು ಹೊಡೆದಿಟ್ರೆ ಚಲೋ ಹಾಕವು. ಆತವ ಹಾಕ್. ಏನು ಅಡುಗೆ ಮಾಡಿದ್ದೆ ಇಲ್ಲ? ದನದ ಚಾಕ್ರಿ ಮುಗಿಸಿ ನಮ್ಮ ಮನೆಗೆ ಹೋಗಿ ರೊಟ್ಟಿನ್ರ ತಿನ್ಬಾ ಹೋಗು. ಇಲ್ವಾ ಬೇಡ, ನಾನು ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಬಂದೇನೆ. ಉಪ್ಪಿಟ್ಟು ಮಾಡಿದ್ನಿ ಇವತ್ತು, ರೊಟ್ಟಿ ಮಾಡಕ್ಕೆ ಬೇಸರ ಆತು. ಹೌದಾ, ಸರಿ ಆತ. ಕಡಿಗರ ಬಾ, ಇದೆಲ್ಲ ಇಟ್ಟು ಮುಗಿಸಿಂದ. ಹ್ಞೂ.
ನೋಡ್ರಿ ಫ್ರೆಂಡ್ಸ್, ಯಾರು ಹಿಂಗೆ ಸಂಡಿಗೆ ಇಟ್ಟು ರೂಢಿ ಐತಿ, ನೆನಪೈತಿ ಹೇಳ್ರಿ. ನಾವು ಹಿಂಗೆ ರೀ, ಮೊದಲು ಪಾಟ್ ಹಾಸಿ ಅದ್ರ ಮೇಲೆ ಒಂದು ಕಾಟನ್ ಹಳೆ ಲುಂಗಿನೋ ಸೀರೆನೋ ಹಾಸಿ ಮೇಲೆ ಹಂಗೆ ನೀರು ಚುಮ್ಕಿಸಿ ಸಂಡಿಗೆ ಇಟ್ಕೊಂತ ಹೋಗ್ತೀವಿ. ಈಗೆಲ್ಲ ಪ್ಲಾಸ್ಟಿಕ್ ಶೀಟಲ್ಲಿ ಇಡ್ತಾರೆ ರೀ, ತೆಳು ಪ್ಲಾಸ್ಟಿಕ್ ಶೀಟಲ್ಲಿ. ನಾವಂತೂ ಸೀರೆಯಾಗಿಟ್ಟು ಒಣಗಿಂದ ಒಂದು ಸರಿ ಸೀರೆ ನೀರಾಗ ಎದ್ಕೊಂಡು ಹಿಂಗೆ ಹಿಂಗೆ ಅಂದು ಬಿಟ್ಟರೆ, ಜಗ್ಗಿ ಬಿಟ್ಟರೆ ಬಿಟ್ಟು ಹೋಕವ್ರಿ. ಹಂಗೆ ತಕ್ಕ ತಕ್ಕೊಂಡು ಒಣಗಿಸ್ಬಿಡೋದು. ಯಪ್ಪ ಭಾಗ್ಯಕ್ಕ, ಇಳ್ಕೊ ಬರ್ವಾ, ಅಂಬ್ಲಿ ಸುಟ್ಟು ಬರಿತೈತಿ. ಏನೇನು ಒಂದು ದಬ್ರ್ಯಾಗ, ದೊಡ್ಡ ದಬ್ರ್ಯಾಗ ಈತ ದಬರಿ ಇಟ್ಕೊಂಡು ಬರ್ತಾರ ಅನ್ನ ತಲೆ ಮೇಲೆ ತವಲ್ ದಪ್ಪನ ಹಾಕ್ಕೊಂಬರಕ್ಕೆ ಬರ್ಲಿಲ್ಲ ನಿನಗೆ? ಹಾಕೊಂಡಿನಿ, ಆದ್ರೆ ಸುಡ್ತೈತಿ ಬಾ ಅದು. ಕೊಡಿಲ್ಲಿ, ಬಿಸಿ ಐತಲ್ಲ ನೀನು. ಬಟ್ಟು ಸಂಡಿಗೆ ಇಡದ ಚಕ್ಲಿ ಇಡಕ್ಕೆ ಸಹಿತ? ಬಟ್ಟು ಸಂಡಿಗೆ ಇಡಂತಾಗ ಭಾಗ್ಯಕ್ಕ, ನೋಡೋಣ ಕಡೆಗೆ ಚಕ್ಲಿ ನೋಡಿದ್ರಾತು. ಚಕ್ಲಿ ಒರಳೈತೇನ? ಹ್ಞೂ ಐತು ಬಾ, ಹೊಸ ತರಿಸಿದ್ನೆ. ನಾನು ಬಾಂಡ್ಯದಾಗ ಕೊಟ್ಟದ್ದು ಎಲ್ಲ ಒಡೆದು ಹೋಗಿತ್ತು. ಇಲ್ಲದೆ ಹೋದ್ರೆ ಪ್ಲಾಸ್ಟಿಕ್ದು ಈ ಹಾಲಿನ ಪ್ಯಾಕೆಟ್ ಅಥವಾ ಯಾವ್ದಾರ ದಪ್ಪ ಪ್ಯಾಕೆಟ್ ಸ್ವಚ್ಛ ತೊಳ್ಕೊಂಡು ಮೂಲಿಗೆ ತೂತು ಮಾಡ್ಕೊಂಡ್ರೆ ಇಟ್ರಾಕತ್ ಬೇಡ ನೀನು. ಹೌದ್ಲೆ, ಆದ್ರೆ ಅವು ಚಂದ ಕಾಣಲ್ಲ, ಏನಂಗೆ ಸಾಪು ಬರ್ತಾವೆ ಚಕ್ಲಿ. ಅದು ಹೌದಾದ್ರೆ ಹಳ್ಳ್ಯಾಗೆಲ್ಲ ಪಾಪ ಇಲ್ದರ ಏನು ಮಾಡ್ತಾರೆ? ಆ ಚೀಲನ ತೂತು ಮಾಡಿ ಮಾಡಿ ಅದಕ್ಕೆ ಅಂಬ್ಲಿ ಹಾಕಿ ಇಡ್ತಿದ್ರು. ಮೊದ್ಲು ನಾನು ಹಾಗೆ ಮಾಡ್ತಿದ್ದೆ. ಈಗ ಈಕಿ ಬಂದೇನು ಚಕ್ಲಿ ಒಳ್ ತಗೊಂಡು ಇಡ್ತೇವೆ. ಅಥವಾ ಹಂಗಾರೆ ಪಟಾಪಟ ಅಂತ ಇಡೋ ನಡಿ, ನಾನು ನೀನು ನಿಮ್ಮ ಅತ್ತೆಯಾರು ಕುತ್ಕರ್ಲಿ. ಅಥವಾ ಇಡ್ರಿ, ಇಟ್ಟು ಇಬ್ಬರು ನಿಮ್ಮ ನಿಮ್ಮ ಕೆಲಸ ಮಾಡ್ಕರ. ನಾನು ಕಾಯ್ತಿರ್ತಾನೆ ಇಲ್ಲೇ ಮಧ್ಯಾಹ್ನವರೆಗೂ, ಕಡೆಗೆ ತೆಗೆದಿಟ್ಟು ಹೋಗ್ತಾನೆ ಇಲ್ಲೇ. ಇರ್ತೀರ ತಗೋಕ, ಕೈಯಿಂದ ಬೇಕಾದ್ರೆ ಕೈಯಿಂದ ಇಡು, ಸೌಟಿಂದ ಹಾಕತ್ತಾರ ಸೌಟಿಂದ ಹಾಕಿ ಕೊಡುವ ಇಲ್ಲಿ ನೋಡ್ತೆ. ಅಲ್ಲ ಅಲ್ಲ, ಯಾಕ ಸ್ವಲ್ಪ ಅಂಬ್ಲಿ ತೆಳ್ಳಗಾದ್ರೆ ಸೌಟಿಂದ ಕೆಳಗೆ ಇಳಿತೈತಿ. ಒಂಚೂರು ಗಟ್ಟಿ ಆದಂಗೆ ಆಗೈತಿ. ಕೈಲಿ ಇಟ್ಟರೆ ಚಲೋ ಆಕತ್ತೇನೋ ನೋಡಕ್ಕ. ಕೈಲಿ ಇಟ್ಟರೆ ಚಂದ ಕಾಣ್ತಾವ. ಇನ್ನೇನು ಒಂಚೂರು ಗುಂಡು ಗುಂಡು ಕಾಕವ. ಈಗೆಲ್ಲ ಫ್ಯಾಷನ್ ಕಾಲ ಅಲ್ವಾ, ಇದನ್ನ ಯಾರು ಹಿಂಗೆ ಇಡಲ್ಲ ಈಗ. ಹೌದ್ಲೇ ಸಹಿತ, ಅದನ್ನು ತೆಳ್ಳಗೆ ಮಾಡ್ಕೊಂಡು ಇಟ್ಟಿಟ್ಟಾಗಲ ಹರಡಿ ಹಪ್ಪಳ ಅಂತ ತೋರಿಸ್ಬಿಡ್ತಾರೆ. ಅತ್ತೀರ, ಇಷ್ಟು ಸಾಕನ? ಏ ಇಡವ, ಹೆಚ್ಚು ಕಡಿಮೆ ಎಲ್ಲ ನಾನು ಕೇಳೋಕೇನು. ಭಾಗ್ಯ ಅದಾಳಲ್ಲ ಆಕಿ, ಗೊತ್ತೈತೆ ತಗೋ. ಕಾಯಿಗೊಂದು ಇಲ್ಲೇ ಕುಂತವಲ್ಲ ಭಾಗ್ಯಕ್ಕ. ನಮ್ಮ ಅತ್ತೆಯರಿಗೆ ಇವತ್ತು ಇಡೀ ದಿನ ಕಾಯೋದು ಆತು ಪಾಪ. ಹಾಂ, ಮತ್ತೇನು ಮಾಡತ್ತ, ಇಲ್ಲೇ ಕುಂತಿರ್ತಾಳ. ಕಡೆಗೆ ಒಂದಿಷ್ಟು ನೀರು ತಂದು ಕೊಡ್ತೆ. ಬೇಕಾದ್ರೆ ನಮ್ಮ ಮನ್ಯಾಗ ಉಣ್ವಲ್ಲಕ್ಕ ಮಧ್ಯಾಹ್ನಕ್ಕೆ. ಇಲ್ಲ ಇಲ್ಲ, ಇವತ್ತು ನಮ್ಮ ಮಂಗಳವಾರ ಒಪ್ಪತ್ತು, ವೀರಭದ್ರ ದೇವ್ರ ವಾರ ಹೇಳಿ ಊಟ ಮಾಡಲ್ಲ ಮಧ್ಯಾಹ್ನ ಹೊತ್ತು. ಒಮ್ಮೆ ರಾತ್ರಿಕ ಮಾಡಿಬಿಡ್ತೇನೆ. ಹೌದಾ ಯಾಕೆ? ಹಂಗಾರೆ ಚಹಾದ ಮಾಡಿಕೊಡ್ತೇನೆ. ಮತ್ತಿಲ್ಲ ಮನೆಗೆ ಹೋಗ್ಕೊಂಡ್ರೆ ಮನೆಗೆ ಹೋಗುವಂತೆ, ನಾನು ನೋಡ್ಕೊತಿರ್ತೀನಿ. ಮತ್ತೇನು ಭಾಗ್ಯಕ್ಕ, ಅಡುಗೆ ಎಲ್ಲ ಮುಗಿಸ್ಬಂದೆ? ಹ್ಞೂ, ಅಡುಗೆ ಬೇಸ್ರಾಗಿತ್ತು ಬಿಡ. ಇದು ರೊಟ್ಟಿ ಮಾಡೋಕೆ ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಬಂದೆ. ನಮ್ಮ ಅತ್ತಿ ಮನೆಗೆ ಹೋಗಿ ರೊಟ್ಟಿ ತಿಂದು ಬಾ ಅಂದ್ಲು. ಬೇಡ ಬಾ, ಉಪ್ಪಿಟ್ಟು ತಿಂದೇನೆ ಅಂದೆ. ಅಂದಂಗೆ ನಾನು ಹುಣಿವೆಲ್ಲ ಭಾಗ್ಯ. ಹೌದು ಯಾಕ, ನಾನು ಒಂಚೂರು ಎಲ್ಲ ನೆಲ ಗಿಲ ಅಂಗಳ ಗಿಂಗಳ ಸಾರ್ಸ್ಕೊಂಡು ಮನೆಯೆಲ್ಲ ಒರೆಸ್ಕೋಬೇಕು ನೋಡು. ಅಯ್ಯೋ ಹೌದ್ರಿ ಅತ್ತೆರ, ನೆನಪ ಇಲ್ಲ ನೋಡ್ರಿ. ಹಂಗಾರೆ ಸಂಜೆಗೆ ನಾನು ಎಲ್ಲ ಸ್ವಚ್ಛ ಮಾಡ್ಕೋಬೇಕು ಬಿಡ್ರಿ. ಯಾಕಂತಂದ್ರೆ ನಾಳೆ ತರಳು ಬಾಳುವ ಹುಣ್ಣಿಮೆ ಕೊನೆ ದಿನ ಅಲ್ರಿ. ಅಯ್ಯೋ ಹೌದಲ್ಲ, ಈ ಸರಿ ಭರಮಸಾಗರದ ನಡ್ತೈತಿ ಅಂದ್ರೆ ಚಿತ್ರದುರ್ಗದ ಹತ್ರ.
ಹೌದಕ್ಕ, ನಮ್ಮ ತಮ್ಮ ಅಂತೂ ಬಿಡೋದಿಲ್ಲ, ಹೊಸ ಹೊಕ್ಕ ನೋಡಿ. ಏನು ಬೇಕಾದಾಗಲಿ ಗಾಡಿ ಮಾಡ್ಕೊಂಡು ಕರ್ಕೊಂಡು ಹೋಗಾರ. ನಮಗೂ ಫೋನ್ ಹಚ್ಚಿದ್ನ, ನಾವೆಲ್ಲಿ ಬರೋದಾಕತ್ತಪ್ಪ ದೂರ, ಹೋಗಿ ಬರ್ರಿ ಅಂತಂದು. ನಾಳೆ ಮನ್ಯಾಗೆಲ್ಲ ಫೋಟೋ ಇಟ್ಟು ಪೂಜೆ ಮಾಡಿ ಏನಾದರೂ ಸಿಹಿ ಮಾಡಿ ಉಂಡು ಬಿಡ್ತಾರೆ ನಮ್ಮ ಅವ್ರ ಮನ್ಯಾಗ. ಹೌದ್ವಾ, ನಮ್ಮ ಕಡೆಗೂ ಹಂಗೆ ಮಾಡ್ತೇವೆ ಹೇಳು. ಫೋಟೋ ಇರ್ತದೆ ಸ್ವಾಮಿಯರ್ದು, ಒಂದಿಟ್ಟು ದಿನ ಪೂಜೆ ಮಾಡೋದು ಬೇರೆ. ಹೌದು ಬಿಡೆ ಅಕ್ಕ, ಸ್ವಾಮಿಯರ್ ಅಂದ್ರೆ ಸ್ವಾಮಿಯರ್ವ. ನಾಳೆ ಪ್ರತಿ ವರ್ಷವೂ ಮಾಡ್ತಾರೆ ನೋಡು, ಎಷ್ಟು ಚಂದ ನಡ್ಸ್ಕೊಂಡು ಹೋಗಾರ. ಹಂಗಾರೆ ನಾಳೆಗೆ ಹುಣಿ ವಿಶೇಷ. ಅಥವಾ ನಾನು ಹೋಗೋನಿ ಸಹಿತ, ನೀವು ಹೋಗಿರು, ನಿಮ್ಮ ಮತ್ತೆ ಕಾಯ್ತಾಳೆ. ಹ್ಞೂ ನಾಯಕ, ಪುಣ್ಯ ಬಂತವ ನಿಂಗೆ. ಏ, ಅದ್ರಾಗೇನು ಪುಣ್ಯ ಬರೋದೈತೆ? ನಾಳೆ ನಾನು ಇಡಬೇಕಾದ್ರೆ ನೀ ಬರ್ತೀಯ ಅಷ್ಟೇ. ನೋಡ್ರಿ ಫ್ರೆಂಡ್ಸ್, ನಾವಂತೂ ಸಂಡಿಗೆ ಇಟ್ಟಿದ್ದಾತ್ರಿ, ಬಟ್ಟು ಸಂಡಿಗೆನ. ನೀವು ಹಿಂಗೆ ಯಾರ್ಯಾರು ಅಕ್ಕಪಕ್ಕದವ್ರು ಕೂಡಿ ಸಂಡಿಗೆ ಇಡೋದ್ರಲ್ಲಿ ನಿಮಗೆ ಖುಷಿ ಐತಿ, ಒಬ್ರಿಗೊಬ್ರು ಹೆಲ್ಪ್ ಮಾಡೋದ್ರಲ್ಲಿ ಖುಷಿ ಐತಿ, ಕಮೆಂಟ್ ಮಾಡಿರಿ, ತಿಳಿಸ್ರಿ. ನಮ್ಮ ಸಂಡಿಗೆ ಹೆಂಗಾಗ್ಯಾವು ಹೇಳ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ. ಸಪೋರ್ಟ್ ಮಾಡಿರಿ ದಯವಿಟ್ಟು. ಹೌದ್ರಿ, ಹಳ್ಳಿ ಜೀವನದ ಬಗ್ಗೆ ವಿಡಿಯೋ ತೋರ್ಸಾಕತ್ತೇವ್ರಿ. ಎಷ್ಟು ಆಕತ್ತೆ ಅಷ್ಟೇ ಸಪೋರ್ಟ್ ಮಾಡಿರಿ.